ಒಂದು ಮಾತಾಡಕ್ಕೆ ಹೆಚ್ಚ ಪಡ್ತೇನೆ ನಾವೇನು ಮನೆ ಕುಂತು ಅಧಿಕಾರಿಗಳಾಗ್ಲಿ ಮುಖ್ಯಮಂತ್ರಿ ಆಗಲಿ ನೀರಾವರಿ ಮಂತ್ರಿ ಆಗಲಿ ರಾಜೀವ್ ಗೌಡ ಆಗ್ಲಿ ಕೆಲವೊಂದು ಜನ ಕೈಲೇ ಊಟ ಮಾಡ್ತೀವಿ ಕೆಲವೊಂದ್ ಜನ ಸ್ಪೂನ್ ತೊಗೊಂಡು ಊಟ ಮಾಡ್ತೀವಿ ಆ ಬೆಳೆದಂತ ಬೆಳೆ ಎಲ್ಲಿಂದ ಬರ್ತದ ಕೌಳಿ ಎಲ್ಲಿಂದ ಬರ್ತದ ರೈತ ಬೆಳೆದ ಬೆಳೆ ಆ ರೈತ ಬೆಳೆದು ಬೆಳೆ ರೈತ ಒಣಗಿಸೋದು ಹೆಂಗ ಒಣಗಿಸ್ತಾನ ರೈತ ಕುಂತು ಚಮಚಲ್ಲಿ ಒಣಗಿಸ್ತಾನ ಕಾರಲ್ಲಿ ತಿಕ್ಕಿ ಒಣಗಿಸ್ತಾನ ರೈತ ಬೆಳೆ ಆ ರೈತನ ಕಾಲು ಸ್ಪರ್ಶ ಮಾಡಿದ ಮೇಲೆ ಆ ಬೆಳೆ ಒಣಗ್ತದೆ ಆ ಒಣಗಿ ಪ್ಯಾಕ್ ಮಾಡಿ ಅದನ್ನ ಕೌಳಿನ ಪ್ಯಾಕ್ ಮಾಡಿ ಬೆಂಗಳೂರಿಗೆ ಕಳಿಸ್ತೀವಿ ಅಲ್ಲೇ ಸ್ಪೂನ್ ಮೇಗ ಏಸ್ಯ ಕುಂತು ಅಧಿಕಾರಿಗಳಾಯ್ತು ನಾವು ಎಮ್ ಎಲ್ ಎಗಳಾಯ್ತು ಮಂತ್ರಿಗಳು ತಿಂತೀವಿ ರೈತರ ಕಾಲು ಟಚ್ ಆಗಿ ತಿಂದ ಮೇಲೆ ನಮ್ಗೆ ಎಷ್ಟು ಸೊಕ್ಕಿರ್ತದಂದ್ರ ನೂರ ಇಪ್ಪತ್ತು ದಿನ ಕಷ್ಟಪಟ್ಟು ನಾಟಿ ಮಾಡಿ ಗೊಬ್ಬರ ಹಾಕಿ ಕೈ ಆಡಿಸಿ ಬೆಳೆದು ತೂರಿ ಕಾಲೆ ಒಣಗಿಸಿದಂತ ರೈತರಿಗೆ ಎಷ್ಟಿರ್ಬಾರ್ದು ರಚಿಗೆ ನೀವು ಇರಂಗ್ಲಾ ನಾವು ಇರಂಗ್ಲಾ ವಿಚಾರ ಮಾಡ್ಬೇಕಾಗ್ತದೆ ನೀವು ರೈತರ ರೊಚ್ಚಿಗೆ ನೀವು ಇರಂಗ್ಲಾ ನಾವು ಇರಂಗ್ಲಾ ಇನ್ನ ರೈತರು ಜೀವ ಜೊತೆ ಆಡೋದು ಬಿಡ್ರೆ